My precious friend, today's promise is, I will make you a nation greater and mightier than they.
ನನ್ನ ಅಮೂಲ್ಯ ಸ್ನೇಹಿತನೇ, ಇಂದಿನ ವಾಗ್ದಾನವೇನೆಂದರೆ ನಿನ್ನನ್ನು ಅವರಿಗಿಂತ ದೊಡ್ಡದಾದ ಮತ್ತು ಬಲವುಳ್ಳ ಜನಾಂಗವನ್ನಾಗಿ ಮಾಡುವೇನು ಎಂದು ಕರ್ತನು ಹೇಳುತ್ತಾನೆ.
This is according to Numbers 14:12.
ಇದು ಅರಣ್ಯಕಾಂಡ 14:12 ವಾಕ್ಯದ ಪ್ರಕಾರ.
God wants to make you greater.
ಕರ್ತನು ನಿಮ್ಮನ್ನು ದೊಡ್ಡವರಾಗಿ ಮಾಡಲು ಬಯಸುತ್ತಾನೆ.
God wants to make you mightier
ನಿಮ್ಮನ್ನು ಬಲವುಳ್ಳ ಜನಾಂಗವಾಗಿ ಮಾಡುವುದಕ್ಕೆ ಬಯಸುತ್ತಾನೆ, ಅವರಿಗಿಂತಲೂ ಹೆಚ್ಚಾಗಿ.
than they. Who are these they?
ಅವರು ಅಂದರೆ ಇಲ್ಲಿ ಯಾರಿದ್ದಾರೆ?
If you read the chapter from verse 1,
1ನೇ ವಾಕ್ಯದಿಂದ ಈ ಅಧ್ಯಾಯವನ್ನು ಓದುವಾಗ
through Moses, God leads the people of Israel to the promised land.
ಮೋಶೆಯ ಮೂಲಕ ಇಸ್ರಾಯೇಲ್ ಜನರನ್ನು ವಾಗ್ದಾನದ ದೇಶಕ್ಕೆ ದೇವರು ನಡೆಸುತ್ತಾರೆ.
But when they come to a place, they see giants.
ಅಲ್ಲಿ ಅವರು ಬಂದು ನೋಡಿದಾಗ ಬಲಿಷ್ಠರನ್ನು ನೋಡಿದರು.
People of that place are like giants, so tall and powerful.
ಅಲ್ಲಿರುವ ಜನರು ಬಲಿಷ್ಠರಾಗಿದ್ದಾರೆ, ಬಹಳ ಉದ್ದರಾಗಿದ್ದಾರೆ ಮತ್ತು ಬಲವುಳ್ಳವರಾಗಿದ್ದಾರೆ.
And the people of Israel looked like grasshoppers before them.
Israel ಜನರು ಅವರ ಮುಂದೆ ನೋಡುವಾಗ ಮಿಡತೆಗಳಂತೆ ಕಾಣುತ್ತಾರೆ ಎಂದು ಹೇಳುತ್ತಾರೆ.
And they lost all their faith in God, that God could give them victory over these giants and would give them possession of their land.
ದೇವರಲ್ಲಿ ತಮ್ಮ ನಂಬಿಕೆಯನ್ನು ಕಳೆದುಕೊಂಡು ಈ ಉನ್ನತ ಪುರುಷರ ಮೇಲೆ ಜಯವನ್ನು ದೇವರು ಕೊಟ್ಟು ಈ ಭೂಮಿ ಸ್ವಾಸ್ಥ್ಯ ಮಾಡೋದಕ್ಕೆ ಕೊಡುತ್ತಾನೆ ಎಂದು ನಂಬಲಿಲ್ಲ.
Yes, that's why they cried,
ಅದಕ್ಕಾಗಿ ಅವರು ಕೂಗಿಕೊಂಡರು,
"Why have you brought us here, Moses, to kill us,
ಮೋಶೆಯೇ ನಮ್ಮನ್ನು ಕೊಲ್ಲುವುದಕ್ಕಾಗಿ ಯಾಕೆ ಇಲ್ಲಿಗೆ ಕರೆದುಕೊಂಡು ಬಂದಿದ್ದಿ ಎಂದು ಕೂಗುತ್ತಾರೆ.
to die?" They did not believe in God.
ಸಾಯುವುದಕ್ಕಾಗಿಯೋ?
They did not believe in the prophet Moses.
ಅವರು ದೇವರಲ್ಲಿ, ದೇವರ ಪ್ರವಾದಿಯಾದ ಮೋಶೆಯಲ್ಲಿಯೂ ನಂಬಿಕೆ ಇಡಲಿಲ್ಲ.
So God said, I will make you greater and mightier than these people who are grumbling, who don't believe in me.
ನನ್ನಲ್ಲಿ ನಂಬಿಕೆ ಇಡದೇ ಇರುವ ಮತ್ತು ನನಗೆ ವಿರೋಧವಾಗಿ ಗುಣಗುಟ್ಟುವ ಈ ಜನರಿಗಿಂತಲೂ ದೊಡ್ಡದಾದ ಮತ್ತು ಬಲವುಳ್ಳ ಜನಾಂಗ ಉಂಟು ಮಾಡುತ್ತೇನೆ ಎಂದು ದೇವರು ಹೇಳಿದರು.
Even today we face two types of spirits.
ಇಂದು ಕೂಡ ಎರಡು ಥರದ ಆತ್ಮಗಳನ್ನು ನಾವು ಎದುರಿಸುತ್ತೇವೆ.
We also, when we look at the giants who are coming to oppress us because we carry the name of Jesus,
ನಾವು ಯೇಸುವಿನ ಹೆಸರು ಹೇಳಿಕೊಳ್ಳುವುದರಿಂದ ನಾವು ಕೂಡ ನಮಗೆ ಬಾಧೆಪಡಿಸುವ ಉನ್ನತ ಪುರುಷರನ್ನು ನೋಡುವಾಗ,
we say, "Why, Lord, why are you allowing us to be oppressed?"
ಕರ್ತನೇ, ಯಾಕೆ ಈ ರೀತಿಯಾಗಿ ಬಾಧೆ ಪಡುವುದಕ್ಕೆ ನಮಗೆ ಅನುಮತಿಸುತ್ತಿದ್ದೀ ಎಂದು ಕೇಳುತ್ತೇವೆ.
We don't believe in the power of the Lord Jesus to deliver us from these giants.
ಈ ಉನ್ನತ ಪುರುಷರುಗಳಿಂದ ದೇವರು ನಮ್ಮನ್ನು ಬಿಡಿಸುತ್ತಾನೆ ಎಂದು ದೇವರ ಶಕ್ತಿ ನಾವು ನೋಡುವುದಿಲ್ಲ
And we start to grumble.
ಮತ್ತು ನಾವು ಗುಣಗುಟ್ಟುವುದಕ್ಕೆ ಪ್ರಾರಂಭಿಸುತ್ತೇವೆ.
And also we see giants in this land.
ಮತ್ತು ಈ ಭೂಮಿಯಲ್ಲಿ ಇಂಥ ಬಲಿಷ್ಠರನ್ನು ನಾವು ನೋಡುತ್ತೇವೆ.
They think they can destroy everyone who do not follow their principles.
ಅವರ ತತ್ವಗಳನ್ನು ಪಾಲಿಸದೇ ಇರುವವರನ್ನು ಎಲ್ಲರನ್ನು ನಾಶ ಮಾಡುತ್ತೇವೆ ಎಂದು ಅಂದುಕೊಳ್ಳುತ್ತಾರೆ.
But God says,
ಆದರೆ ದೇವರು ಹೇಳುತ್ತಾರೆ, ಮೋಶೆಯೇ,
Moses, you have believed in me.
ನನ್ನಲ್ಲಿ ನೀನು ನಂಬಿಕೆ ಇಟ್ಟಿದ್ದೀ, ಅದಕ್ಕಾಗಿ
So I will make you a greater and a mightier person than these giants and these grumbling people also.
ಈ ಗುಣಗುಟ್ಟುವ ಜನರಿಗಿಂತಲೂ ಈ ಉನ್ನತ ಪುರುಷರಿಗಿಂತಲೂ ನಿನ್ನನ್ನು ಬಹಳ ದೊಡ್ಡದಾದ ಬಲವುಳ್ಳ ಜನಾಂಗವಾಗಿ ಮಾಡುತ್ತೇನೆ ಎಂದು ಕರ್ತನು ಹೇಳುತ್ತಾನೆ.
Today, tell the Lord,
ಇಂದು ಕರ್ತನಿಗೆ ಹೇಳಿರಿ,
giants may be there, Lord.
ಕರ್ತನೇ, ಅಲ್ಲಿ ಉನ್ನತ ಪುರುಷರಿರಬಹುದು, ನಾನು ಗುಣಗುಟ್ಟುವುದಿಲ್ಲ,
I am not going to grumble. I am not going to displease you.
ನಿನಗೆ ಮೆಚ್ಚಿಸದವನಾಗಿರುವುದಿಲ್ಲ,
I am going to believe in you
ನಿನ್ನಲ್ಲಿ ನಾನು ನಂಬಿಕೆ ಇಡುತ್ತೇನೆ.
that in the midst of these giants who hate me, who hate you, Lord, you will still make me greater and mightier than them.
ಈ ಉನ್ನತ ಪುರುಷರ ಮಧ್ಯದಲ್ಲಿ ನಾನು ಜೀವಿಸುವಾಗ ನನಗೆ ಮತ್ತು ನಿನಗೂ ಅವರು ದ್ವೇಷ ಮಾಡುವಾಗ ಅವರಿಗಿಂತಲೂ ಬಲಿಷ್ಠವಾದ ಜನಾಂಗವಾಗಿ ಮಾಡುತ್ತೀ.
God will lift you up.
ನಿನ್ನನ್ನು ದೇವರು ಮೇಲೆತ್ತುತ್ತಾರೆ.
Here is the testimony of Brother Ramsamy from Salem.
ಇಲ್ಲಿ ಸಹೋದರ ರಾಮಸ್ವಾಮಿ ಅವರ ಒಂದು ಸಾಕ್ಷಿ ಇದೆ.
He is a farmer.
ಅವರೊಬ್ಬ ರೈತರು.
His daughter was in school.
ಮಗಳು ಶಾಲೆಯಲ್ಲಿದ್ದಳು.
There she was oppressed of the evil power.
ದುರಾತ್ಮನ ಶಕ್ತಿಯಿಂದ ಆಕೆ ಬಾಧೆಗೆ ಒಳಗಾಗಿದ್ದಳು.
And somebody introduced them to Jesus Calls Ministry.
ಮತ್ತು ಯಾರೋ ಒಬ್ಬರು ಯೇಸು ಕರೆಯುತ್ತಾನೆ ಸೇವೆ ಕುರಿತು ಪರಿಚಯ ಮಾಡಿದರು.
They came to our prayer meeting.
ನಮ್ಮ ಪ್ರಾರ್ಥನಾ ಕೂಟಕ್ಕೆ ಬಂದರು ಮತ್ತು ನಾವು ಪ್ರಾರ್ಥಿಸಿದ್ದೆವು.
When we prayed, the demons left the child.
ಆ ದುರಾತ್ಮ ಆ ಮಗುವನ್ನು ಬಿಟ್ಟು ಹೋಯಿತು.
She was totally free.
ಆಕೆ ಪೂರ್ಣ ಬಿಡುಗಡೆಗೊಂಡಳು.
And the whole family gave their lives to Jesus,
ಇಡೀ ಕುಟುಂಬವೇ ಕರ್ತನಾದ ಯೇಸುವಿಗೆ ತಮ್ಮ ಜೀವಿತ ಒಪ್ಪಿಸಿಕೊಟ್ಟರು.
became the children of Jesus.
ಅವರು ಯೇಸುವಿನ ಮಕ್ಕಳಾದರು.
And as a result, their whole family, their relatives, threw them out of their possessions, their home.
ಅದರ ಪರಿಣಾಮವಾಗಿ ಅವರ ಇಡೀ ಕುಟುಂಬ, ಅವರ ಸಂಬಂಧಿಕರು ಅವರ ಸೊತ್ತನ್ನೆಲ್ಲ ತೆಗೆದುಕೊಂಡು ಮನೆಯಿಂದ ಹೊರಗೆ ಅವರನ್ನು ತಳ್ಳಿಬಿಟ್ಟರು.
So he, his wife and daughter went to live with the wife's parents.
ಅವನು, ಮಗಳು ಮತ್ತು ಪತ್ನಿ ಅವರು ಅಲ್ಲಿಯೇ ಜೀವನ ಸಾಗಿಸುವುದಕ್ಕೆ ಮುಂದೆ ನಡೆದರು.
But Jesus Calls prayers were such a comfort to him always.
ಯೇಸು ಕರೆಯುತ್ತಾನೆ ಪ್ರಾರ್ಥನೆಗಳು ಅವರಿಗೆ ಬಹಳ ಸಮಾಧಾನ ತರುತ್ತಿದ್ದವು.
Miraculously, he could return back to his land.
ಅದ್ಭುತವಾಗಿ ತನ್ನ ಭೂಮಿಗೆ ಅವನು ಹಿಂತಿರುಗಿದನು
And he started sowing.
ಮತ್ತು ಬಿತ್ತುವುದಕ್ಕೆ ಪ್ರಾರಂಭಿಸಿದನು
He cultivated sugarcane.
ಮತ್ತು ಕಬ್ಬು ಬೆಳೆಯನ್ನು ಬೆಳೆದನು.
At that time, he joined the Jesus Calls Business Blessing Plan
ಆ ಸಮಯದಲ್ಲಿ ಯೇಸು ಕರೆಯುತ್ತಾನೆ ವ್ಯಾಪಾರ ಯೋಜನೆಗೆ ಸೇರಿದನು.
and supported the ministry for us to pray for others through this plan.
ಈ ಯೋಜನೆ ಮೂಲಕ ಬೇರೆಯವರಿಗೆ ಪ್ರಾರ್ಥನೆ ಮಾಡುವುದಕ್ಕಾಗಿ ಆತನು ಸೇವೆಗೆ ಸಹಾಯ ಮಾಡಿದನು.
God blessed his agriculture.
ದೇವರು ಅವನ ವ್ಯವಸಾಯವನ್ನು ಆಶೀರ್ವದಿಸಿದರು.
God blessed the cultivation.
ದೇವರು ಬೆಳೆಯನ್ನು ಆಶೀರ್ವದಿಸಿದರು
And he had great harvest.
ಮತ್ತು ದೊಡ್ಡ ಸುಗ್ಗಿಯವರಿಗೆ ಆಯಿತು.
He had sugarcane and turmeric.
ಕಬ್ಬು ಬೆಳೆ ಮತ್ತು ಅರಿಶಿಣ ಈ ಬೆಳೆಗಳನ್ನು ಅವನು ಬೆಳೆಸಿದನು.
And he produced jaggery also.
ಅವನು ಬೆಲ್ಲವನ್ನು ಕೂಡ ಉತ್ಪಾದಿಸಿದನು.
And the market received it overwhelmingly.
ಮಾರುಕಟ್ಟೆ ಆಶ್ಚರ್ಯವಾಗಿ ಅದನ್ನು ಸ್ವೀಕರಿಸಿತು.
God prospered him.
ಕರ್ತನು ಅವರನ್ನು ಅಭಿವೃದ್ಧಿಪಡಿಸಿದನು.
And he got more returns than all his relatives.
ಅವನ ಸಂಬಂಧಿಕರಿಗಿಂತಲೂ ಹೆಚ್ಚಾದ ಪ್ರತಿಫಲ ಹೊಂದಿದನು.
God made him greater and mightier than all the relatives who threw them out because of Jesus.
ಯೇಸುವಿನ ನಿಮಿತ್ತ ಕುಟುಂಬದಿಂದ ಹೊರಗೆ ಹಾಕಿದ ಅವರ ಎಲ್ಲ ಸಂಬಂಧಿಕರಿಗಿಂತಲೂ ಹೆಚ್ಚಾಗಿ ದೊಡ್ಡದಾಗಿ ಬಲಿಷ್ಠರಾಗಿ ಕರ್ತನು ಅವರನ್ನು ಮಾಡಿದರು.
The Lord will do it for you.
ನಿಮಗಾಗಿಯೂ ಕರ್ತನು ಮಾಡುವನು.
Trust Him.
ಆತನೊಂದಿಗೆ ಮಾತನಾಡಿರಿ.
Lord Jesus, for all the shame thy son, daughter have gone through because of trusting in you,
ಕರ್ತನಾದ ಯೇಸುವೇ, ನಿನ್ನಲ್ಲಿ ನಂಬಿಕೆ ಇಡುವುದರ ಮೂಲಕ ನಿನ್ನ ಮಗಳು ಮಗನು ಹಾದು ಹೋದಂಥ ಎಲ್ಲ ಅವಮಾನಗಳು, ಆ ಉನ್ನತ ಪುರುಷರಿಂದ ಅವರನ್ನು ಬಿಡುಗಡೆ ಮಾಡು.
deliver them from the giant. Deliver them from their unbelieving people
ಎಲ್ಲ ಅವಿಶ್ವಾಸ ಜನರಿಂದ ಅವರನ್ನು ಬಿಡುಗಡೆ ಮಾಡು.
and prosper them wherever they are.
ಅವರು ಎಲ್ಲೇ ಇದ್ದರೂ ಅವರನ್ನು ಅಭಿವೃದ್ಧಿಗೊಳಿಸು.
Bless them in the education,
ಅವರ ಶಿಕ್ಷಣದಲ್ಲಿ ಆಶೀರ್ವದಿಸು.
in the job, in the business, in the family.
ಅವರ ಉದ್ಯೋಗ, ಅವರ ವ್ಯಾಪಾರ, ಕುಟುಂಬದಲ್ಲಿ ಹೆಚ್ಚಿಸು ಅವರನ್ನು.
Increase them. Make them greater, mightier, giving them promotion after promotion,
ಅವರನ್ನು ದೊಡ್ಡವರನ್ನಾಗಿ ಮಾಡು, ಬಲಿಷ್ಠವಾಗಿ. ಬಡ್ತಿಯ ನಂತರ ಬಡ್ತಿ ಕೊಡುವುದರ ಮೂಲಕ
financially prospering them,
ಆರ್ಥಿಕವಾಗಿ ಅವರನ್ನು ಅಭಿವೃದ್ಧಿಗೊಳಿಸು.
and spiritually empowering them.
ಆತ್ಮಿಕವಾಗಿ ಅವರನ್ನು ಬಲಗೊಳಿಸುವುದರ ಮೂಲಕ.
Thank you for this blessing.
ಈ ಆಶೀರ್ವಾದಕ್ಕಾಗಿ ವಂದನೆ.
Let them be honored before all the wicked people.
ಎಲ್ಲ ದುಷ್ಟ ಜನರ ಮುಂದೆಯೇ ಅವರು ಸನ್ಮಾನ ಹೊಂದಲಿ.
Let it happen from now on.
ಇಂದಿನಿಂದ ಹೀಗೆಯೇ ಆಗಲಿ.
In Jesus' name, put this blessing upon them.
ಯೇಸುವಿನ ನಾಮದಲ್ಲಿ ಅವರ ಮೇಲೆ ಈ ಆಶೀರ್ವಾದಗಳನ್ನು ಇಡು.
Amen.
Amen.
God bless you.
ದೇವರು ನಿಮ್ಮನ್ನು ಆಶೀರ್ವದಿಸಲಿ.